ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. Google pin ಬಂದಿತ್ತು. Google pin ಬಂದರೆ ರಾಯರ ದೇವಸ್ಥಾನಕ್ಕೆ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಅದೇ ರೀತಿ ಇವತ್ತು ಗುರುವಾರ ರಾಯರ ದೇವಸ್ಥಾನಕ್ಕೆ ಬಂದಿದ್ದೀನಿ, ರಾಯರ ಪಾದದ ಹತ್ರ ಇಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ನಾನು ಅಂದ್ಕೊಂಡಿದ್ದೆ ತುಂಬ ಈಸಿ, ವೀಡಿಯೋಸ್ಗಳು ಮಾಡಾಕಿದ್ರೆ ಸಾಕು ಅಂತ ತಿಳ್ಕೊಂಡಿದ್ದೆ. ಇಲ್ಲ, ತುಂಬ ಕಷ್ಟ ಇದೆ ಯೂಟ್ಯೂಬ್ ಅನ್ನೋದು. ಯೂಟ್ಯೂಬ್ ವೀಡಿಯೋ ಹಾಕಬೇಕಂದ್ರೆ ತುಂಬ ಕಂಡೀಷನ್ಸ್ಗಳಿದ್ದಾವೆ, ಅದನ್ನೆಲ್ಲ ನಾವು ಮಾಡಲೇಬೇಕು. 4000 ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು, ಡಾಲರ್ ಕಂಪ್ಲೀಟ್ ಮಾಡಬೇಕು, ಆಮೇಲೆ Google pin ಬರೋದು. ವೀಡಿಯೋಸ್ಗಳು ಮಾಡಬೇಕು, ವೀಡಿಯೋಸ್ ಮಾಡಾದಮೇಲೆ ಎಡಿಟ್ ಮಾಡಬೇಕು, ಕಾಪಿ ಸ್ಟ್ರೈಕ್ ಬರದೇ ಇದ್ದ ಹಾಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. 4000 ವಾಚ್ ಅವರ್ ಕಂಪ್ಲೀಟ್ ಆಗೋದು ತುಂಬ ಸುಲಭ ಅಲ್ಲ, ತುಂಬ ಕಷ್ಟ ಇದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಾದ್ಮೇಲೆ ಈ ಕಂಡೀಷನ್ಸ್ ಎಲ್ಲ ನನಗೆ ಗೊತ್ತಾಯಿತು. ಅಂತೂ ಇಂತೂ Google pin ಬಂತು. ಈ Google pin ಬರೋದಕ್ಕೆ ಒಂದು ವರ್ಷ ಟೈಮ್ ತೊಗೊಂಡೆ. Google pin ಬಂದ ಮೇಲೇ ಅರ್ನಿಂಗ್ ಸ್ಟಾರ್ಟ್ ಆಗೋದು. ಅಲ್ಲಿವರೆಗೂ ಯಾವುದೇ ರೀತಿ ಅರ್ನಿಂಗ್ಸ್ ಬಂದಿರೋದಿಲ್ಲ. ಎಷ್ಟು ವೀಡಿಯೋ ಅಪ್ಲೋಡ್ ಮಾಡಿದ್ರೂ ಯಾವುದೇ ರೀತಿ ಅರ್ನಿಂಗ್ಸ್ ಬಂದಿರೋದಿಲ್ಲ. Google pin ಬಂದ ಮೇಲೇ ನಮಗೆ ಅರ್ನಿಂಗ್ಸ್ ಸ್ಟಾರ್ಟ್ ಆಗೋದು. ದೇವರ ದಯೆಯಿಂದ ನನಗೆ Google pin ಬಂದಿದೆ, ತುಂಬ ಖುಷಿಯಾಗ್ತಾ ಇದೆ. ಇನ್ನು ಮುಂದೆ ಹೆಚ್ಚು ವೀಡಿಯೋಸ್ ಕಡೆ ಗಮನ ಕೊಡಬೇಕು, ಒಳ್ಳೆ ಕಂಟೆಂಟ್ ಇರೋ ವೀಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಲೈವ್ ಮಾಡಬೇಕು ಅನ್ನೋದು ನನಗೆ ಗೊತ್ತಿರಲಿಲ್ಲ. 6 ತಿಂಗಳಾದ ಮೇಲೆ ಗೊತ್ತಾಯಿತು, ಲೈವ್ ಮಾಡಿದ್ರೆ ವಾಚ್ ಅವರ್ ಕೂಡ ಕೌಂಟ್ ಆಗುತ್ತೆ ಅಂತ. ಬರೀ ಲೈವ್ ಮಾಡಿದ್ರೆ ಪ್ರಯೋಜನ ಇಲ್ಲ, ಜೊತೆಗೆ ವೀಡಿಯೋಸ್ಗಳ್ನೂ ಕೂಡ ಅಪ್ಲೋಡ್ ಮಾಡ್ತಾ ಇರಬೇಕು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. Google pin ಬಂದು ಒಂದು ವಾರ ಆಯಿತು. ಇವತ್ತು ಗುರುವಾರ ರಾಯರ ದೇವಸ್ಥಾನಕ್ಕೆ ತಗೊಂಡೋಗಿ ಗೂಗಲ್ ಪಿನ್ನನ್ನು ಪೂಜೆ ಮಾಡಿಸ್ಕೊಂಡು ಬಂದಿದ್ದೀನಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಫೆಬ್ರವರಿಗೆ 1 ಇಯರ್ ಆಯಿತು. 1 ಇಯರಲ್ಲಿ Google pin ಬಂದಿದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಕೂಡ ಗುರುವಾರನೇ, ರಾಯರ ವಾರನೇ. ಹಾಗಾಗಿ ನಾನು Google pin ಬಂದರೆ ನಾನು ರಾಯರ ಹತ್ರ ಫಸ್ಟು ಪೂಜೆ ಮಾಡಿಸಿ ಆಮೇಲೆ ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಅದೇ ರೀತಿ ಮಾಡ್ತಾಯಿದ್ದೀನಿ. ಮಾನಿಟೈಸ್ಗೆಲ್ಲ ಹೆಲ್ಪ್ ಮಾಡಿ, ಅದಕ್ಕೆಲ್ಲ ಅಪ್ಲಿಕೇಶನ್ ಎಲ್ಲ ಅಪ್ಲೈ ಮಾಡಿ ನೀಟಾಗಿ ವೆರಿಫೈ ಮಾಡಿಕೊಟ್ಟಿದ್ದು ನನ್ನ ಫ್ರೆಂಡ್ ಸ್ವಪ್ನ. ಅವಳಿಗೂ ಕೂಡ ನಾನು ಕೃತಜ್ಞತೆಯನ್ನು ತಿಳಿಸ್ತಾ ಇದ್ದೀನಿ. ಅವರು ಕೂಡ ಯೂಟ್ಯೂಬರ್. ನಾನು ಮಾನಿಟೈಸ್ ಆದಾಗ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದೆಲ್ಲ ಗೊತ್ತಿರಲಿಲ್ಲ. ನಾನು ಅವ್ರ ಹೆಲ್ಪ್ ತಗೊಂಡು ಮಾನಿಟೈಸ್ ಮಾಡಿಕೊಂಡೆ. ಅವ್ರಿಗೂ ಕೂಡ ನಾನು ತುಂಬ thanks ಹೇಳ್ತಾ ಇದ್ದೀನಿ.
ನಮ್ಮ ಫ್ಯಾಮಿಲಿ ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ರು. ಹಾಗೆ ನನ್ನ ಅಕ್ಕನ ಮಗಳು ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ಲು. ನನಗೆ ಗೊತ್ತಿಲ್ಲದಿರೋದನ್ನೆಲ್ಲ ಅವಳೇ ಹೇಳ್ಕೊಡ್ತಾ ಇದ್ಲು. ಅವಳಿಗೂ ಕೂಡ ನಾನು thanks ಹೇಳ್ತೀನಿ. ಎಲ್ಲರ ಪ್ರೀತಿ, ಸಹಕಾರ, ಸಪೋರ್ಟಿಂದ ಇಲ್ಲಿವರೆಗೂ ಬಂದಿದ್ದೀನಿ. ಮುಂದೆ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ಸದಾಕಾಲ ಹೀಗೆ ಸಿಗಲಿ. ನನ್ನ ವೀಡಿಯೋಸ್ನೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮುಂದೆನೂ ಕೂಡ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.